ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಇದು ಒಂದು ಸತ್ಯ ಮಾತು, ನಿಮ್ಮ ಕಷ್ಟ ಕಾಲಕ್ಕೆ ಇವತ್ತೇ ಕೊನೆಯ ದಿನ, ಆಲಸ್ಯವಿಲ್ಲದೆ ಕೇಳಿ ಅಂತ ಒಂದು ಸಂದೇಶವನ್ನು ತಂದಿದ್ದಾರೆ. ಪ್ರತಿಯೊಬ್ಬರು ಸಾಯಿಯಪ್ಪನ ನಂಬಿಕೊಂಡಿರೋ ಅಂಥವ್ರಿಗೆ ಇವತ್ತು ಸಾಯಿಯಪ್ಪ ಒಂದು ಸತ್ಯ ಮಾತನ್ನು ಹೇಳ್ತಾ ಇದ್ದಾರೆ. ನಮ್ಮ ಕಷ್ಟಕಾಲನ ದೂರ ಮಾಡ್ಕೊಳ್ಳೋಕ್ಕೆ ಈ ಒಂದು ಅವಕಾಶನ ನಾವು ಕಳ್ಕೋಬಾರ್ದು. ಆಲಸ್ಯವಿಲ್ಲದೆ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೋ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಸಾಯಿಯಪ್ಪನ ನಂಬಿಕೊಂಡು ಪ್ರತಿದಿನ ನಾವೊಂದು ಪೂಜೆ ಮಾಡ್ತೀವಿ, ಸಾಯಿಯಪ್ಪ ಆರಾಧನೆ ಮಾಡ್ತೀವಿ, ಸಾಯಿ ಸಚ್ಚರಿತ್ರನ ಓದ್ತೀವಿ. ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಇರ್ತಾರೆ. ಆದರೆ ಆ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋಕ್ಕೆ ನಾವು ಎಲ್ಲ ಪ್ರಯತ್ನಗಳು ಮಾಡ್ತಾ ಇರ್ತೀವಿ. ಆದರೂ ಕೂಡ ನಮ್ಮ ಕಷ್ಟಗಳು ದೂರ ಆಗ್ತಾ ಇರಲ್ಲ. ಅದಕ್ಕೆ ಯಾವ ಥರ ಪರಿಹಾರ ಮಾಡಿದ್ರೆ ನಮ್ಮ ಜೀವನದಲ್ಲಿ ಶಾಶ್ವತವಾಗಿ ದೂರ ಆಗುತ್ತೆ ನಮ್ಮ ಕಷ್ಟಗಳು, ಈ ಸಮಸ್ಯೆಗಳಿಗೆ ಯಾವ ಥರ ಪರಿಷ್ಕಾರ ಸಾಯಿಯಪ್ಪ ಕೊಡ್ತಾ ಇದ್ದಾರೆ ಅಂದರೆ, ನಮ್ಮ ಜೀವನದಲ್ಲಿ ನಾವು ಎಲ್ಲರನ್ನೂ ನಂಬ್ತಾ ಇರ್ತೀವಿ. ಕೆಲವೊಂದು ಟೈಮಲ್ಲಿ ಇವರು ನಮ್ಮ ಆತ್ಮೀಯರು ಅಂತ ನಮ್ಮ ಮನಸ್ಸಿನಲ್ಲಿ ಇರುವಂಥ ಕಷ್ಟಗಳು, ಸಮಸ್ಯೆಗಳು, ಪರ್ಸ್ನಲ್ ಪ್ರಾಬ್ಲಮ್ಸ್ ಎಲ್ಲ ಕೂಡ ಅವ್ರ ಮುಂದೆ ಹೇಳ್ಕೊತಾ ಇರ್ತೀವಿ. ಆದರೆ ಅವರಿಂದಾನೇ ನಮಗೆ ಸಮಸ್ಯೆ ಬರುತ್ತೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಥರ್ಡ್ ಪರ್ಸನ್ಗೆ ಯಾವಾಗ ನಾವು ಸಮಸ್ಯೆಗಳನ್ನು ಹೇಳ್ಕೊತೀವೋ ಆ ಥರ್ಡ್ ಪರ್ಸನ್ನಿಂದ ನಮಗೆ ಕಷ್ಟಗಳು ಸ್ಟಾರ್ಟ್ ಆಗುತ್ತೆ ಅನ್ನೋದು ಗೊತ್ತಿಲ್ಲದೆ ಎಲ್ಲ ಹೇಳ್ಕೊತಾ ಇರ್ತೀವಿ. ಇದು ಬಹಳ ತಪ್ಪು. ಕೆಲವೊಬ್ರು ಮಾಡ್ತಾ ಇರ್ತಾರೆ. ಇಲ್ಲಿ ನೀವು ನಿಮ್ಮ ಮನಸ್ಸಿನಲ್ಲಿ ಇರುವಂಥ ನೋವನ್ನು ಕೇಳಿದ ನಂತರ ಅದು ತಕ್ಷಣ ಇನ್ನೊಂದು 4 ಜನಗೆ ಹೇಳೋದು, ಇದು ಅದೇ ಥರ ಇನ್ನು 10 ಜನಗೆ ಗೊತ್ತಾಗುತ್ತೆ. ಈ ಥರ ಪ್ರಾಬ್ಲಮ್ಸ್ ಅನ್ನೋದು ಹೆಚ್ಚಾಗುತ್ತೆ ಬಿಟ್ಟರೆ ನಿಮ್ಮ ಕಷ್ಟಗಳು ಶಾಶ್ವತವಾಗಿ ದೂರ ಆಗಲ್ಲ. ಯಾವಾಗಲೂ ಕೂಡ ನಿಮ್ಮ ಕಷ್ಟಗಳನ್ನು ಆ ದೇವ್ರ ಮುಂದೆ ಹೇಳ್ಕೋಬೇಕು. ನೀವು ಮನುಷ್ಯರನ್ನ ನಂಬಬೇಡಿ, ಆ ದೇವ್ರನ್ನ ನಂಬ್ಕೊಳ್ಳಿ. ಈಗಿನ ಕಾಲ ಯಾವ ಥರ ಇದೆ ಅನ್ನೋದು, ನಿಮ್ಮ ಸೊಸೈಟಿ, ನಿಮ್ಮ ಸುತ್ತಮುತ್ತ ಇರೋವಂಥವ್ರು ಹೆಂಗಿದ್ದಾರೆ ಅನ್ನೋದು ಕೂಡ ನೀವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಈಗಿನ ಕಾಲ ನಾವು ಯಾರನ್ನ ನಂಬಬಾರ್ದು. ಮೊದಲು ನಾವು ನಂಬಬೇಕಾಗಿರೋದು ದೈವ. ಅಂದರೆ ಆ ದೇವ್ರನ್ನ ನಂಬಿಕೊಂಡು ನಾವೇನೇ ಕೆಲಸ ಸ್ಟಾರ್ಟ್ ಮಾಡಿದ್ರೂ ಕೂಡ ಅದರಲ್ಲಿ ನಮಗೆ ಸಕ್ಸಸ್ ಸಿಗುತ್ತೆ. ಯಾಕಂದರೆ ನಾವು ಒಳ್ಳೆಯ ಕೆಲಸ ಮಾಡೋವಾಗ ಸಂತೋಷವಾಗಿ ಯಾರಿಗೂ ಮೋಸ ಮಾಡದೆ ನೀವು ಮಾಡ್ತಾ ಇರೋವಂಥ ಕೆಲಸದಲ್ಲಿ ನಿಮಗೆ ತೃಪ್ತಿ ಅನ್ನೋದು ಅನಿಸಿದ್ರೆ ಅದು ಖಂಡಿತ ನೀವು ಮುಂದಕ್ಕೆ ಹೋದರೆ ಅದರಿಂದ ನಿಮಗೆ ಸಕ್ಸಸ್ ಸಿಗುತ್ತೆ. ಆ ದೇವರು ಕೂಡ ನಿಮಗೆ ಒಳ್ಳೆಯದೇ ಮಾಡ್ತಾರೆ. ಯಾಕಂದರೆ ನೀವು ಒಬ್ಬರನ್ನ ಮೋಸ ಮಾಡ್ತಾ ಇಲ್ಲ, ನೀವು ನಿಮ್ಮ ಕಷ್ಟಕ್ಕೆ ತಕ್ಕಂಗೆ ಫಲಿತ ಸಿಗಬೇಕು ಅಂತ ನೀವು ಪ್ರಯತ್ನ ಮಾಡ್ತಾ ಇರೋದು. ನಿಮ್ಮ ಜೀವನ ಚೆನ್ನಾಗಿರಬೇಕು ಅಂತ, ನಿಮ್ಮ ಕುಟುಂಬಿಕರು, ನಿಮ್ಮ ಸುತ್ತು ಯಾರಿರ್ತಾರೋ ಅಮ್ಮ, ಅಪ್ಪ, ತಂಗಿ, ತಮ್ಮ ಈ ಥರ ಯಾರಿರ್ತಾರೋ ಅವರೆಲ್ಲರೂ ಚೆನ್ನಾಗಿರ್ಬೇಕು ಅಂದರೆ ಮೊದಲು ನಾವು ಚೆನ್ನಾಗಿರಬೇಕು, ಆಮೇಲೆ ನಾವು ಮಾಡೋ ಕೆಲಸಗಳು ಚೆನ್ನಾಗಿರಬೇಕು, ನಾವು ಮಾಡೋ ಯೋಚನೆ ಅಂದರೆ ನಾವು ಮಾಡ್ತಾ ಇರುವಂಥ ಯೋಚನೆಗಳು ಕೂಡ ಚೆನ್ನಾಗಿರಬೇಕು, ಯಾವಾಗಲೂ ಕೆಟ್ಟದಾಗಿ ಇರಬಾರ್ದು. ಈ ಥರ ನೀವು ಯೋಚನೆಗಳು ಕೂಡ ಒಳ್ಳೆಯ ರೀತಿಯಿಂದ ಇಟ್ಕೊಂಡು ನೀವು ಮಾಡೋ ಕೆಲಸನ ನಾಲ್ಕು ಜನ ಚೆನ್ನಾಗಿದೆ ಅಂತ ಹೇಳ್ಕೋಬೇಕು. ಆ ರೀತಿಯಲ್ಲಿ ನೀವಿದ್ದರೆ ಖಂಡಿತ ನಿಮ್ಮ ಜೀವನ ಚೆನ್ನಾಗೇ ಇರುತ್ತೆ. ಕೆಲವೊಬ್ರು ಹೇಳ್ಬೋದು, ನಾನು ಎಲ್ಲ ರೀತಿಯಲ್ಲಿ ಚೆನ್ನಾಗಿದ್ದೀನಿ, ನನ್ನ ಮನಸ್ಸು ಕೂಡ ಯಾವಾಗಲೂ ಕೆಟ್ಟದಾಗಿ ಆಲೋಚನೆ ಮಾಡಲ್ಲ, ಆದರೆ ನನ್ನ ಮನಸ್ಸಿನಲ್ಲಿ ಇರುವಂಥ ನೋವು ಯಾವಾಗ ಹೋಗುತ್ತೆ ಸಾಯಿಯಪ್ಪ, ಈ ನೋವನ್ನು ನಾನು ತಡ್ಕೊಳಕ್ಕಾಗ್ತಾ ಇಲ್ಲ, ಈ ನೋವಿಂದ ನನಗೆ ಆಚೆ ಹಾಕಿ ಅಂತ ಕೆಲವೊಬ್ಬರು ಸಾಯಿ ಮುಂದೆ ಬೇಡ್ಕೊತಾ ಇರ್ತಾರೆ. ಪ್ರತಿದಿನ ದೀಪಾರಾಧನೆ ಮಾಡುವಾಗ ಸಾಯಿ ನಾಮಸ್ಮರಣೆ ಮಾಡ್ತಾ ಕೆಲವೊಬ್ರು ಅವರ ಕಷ್ಟಗಳನ್ನು ಹೇಳ್ಕೊತಾ ಕೂತಿರ್ತಾರೆ. ಆದರೆ ಅವರ ಕಷ್ಟಗಳು ಸಾಯಿಯಪ್ಪ ಕೇಳ್ತಾ ಇಲ್ಲ ಅಂತ ಅವ್ರ ಮನಸ್ಸಿನಲ್ಲಿ ಒಂದು ಚಿಕ್ಕ ಅನುಮಾನ ಅನ್ನೋದು ಇರುತ್ತೆ. ನೀವು ಅದೆಲ್ಲ ತಲೆ ಕೆಡಿಸ್ಕೋಬಾರ್ದು. ಯಾಕಂದ್ರೆ ಆ ದೇವರು ನಿಮ್ಮ ಮನಸ್ಸಿಗೆ ಏನು ಪ್ರಶ್ನೆ ಬಂದಿರುತ್ತೋ ತಕ್ಷಣ ಕೇಳೋ ಅಂಥ ಕೆಪಾಸಿಟಿ ಆ ದೇವ್ರಿಗೆ ಇರುತ್ತೆ. ನಿಮ್ಮ ಮನಸ್ಸಿಗೆ ಬಂದಿರುವಂಥ ಪ್ರಶ್ನೆ ತಕ್ಷಣ ಆ ದೇವರು ಕೂಡ ಕೇಳಿರ್ತಾರೆ. ನಮ್ಮ ಮನಸ್ಸಿಗೆ ಬೇಕಾಗಿರೋದು ತಾಳ್ಮೆ, ಶ್ರದ್ಧೆ, ಸಬೂರಿಯಿಂದ ಎಂಥದೇ ಕಷ್ಟ ಬಂದರೂ ಕೂಡ ಅದಕ್ಕೆ ತಟ್ಕೊಂಡು ನಾವು ಮುಂದಕ್ಕೆ ತಳ್ಕೊಂಡು ಹೋಗಬೇಕು ಜೀವನನ. ಮತ್ತೆ ಇವತ್ತು ಸಾಯಿಯಪ್ಪ ಇಂಥ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಆದರೆ ಈ ಸಂದೇಶದ ಮೂಲಕ ಸಾಯಿಯಪ್ಪ ಹೇಳ್ತಾ ಇರೋದು ಏನಂದ್ರೆ, ಕಷ್ಟಗಳು ಬಂದಾಗ ಎಲ್ಲರ ಜೊತೆ ಹಂಚ್ಕೋಬೇಡಿ ಮಗು ಅಂತ ಹೇಳ್ತಾ ಇದ್ದಾರೆ. ಇದು ಸತ್ಯ ಮಾತು, ನಿಜವಾದ ಮಾತು. ಯಾಕಂದ್ರೆ ಕಷ್ಟಗಳು ಬಂದಾಗ ಆತ್ಮೀಯರು ಅಂತ ಹೇಳ್ಕೊಂಡ್ರೆ ಆ ಕಷ್ಟಗಳು ಇನ್ಯಾವ ರೀತಿ ಮತ್ತೆ ವಾಪಸ್ ಬರುತ್ತೋ ಅನ್ನೋದು ನೀವು ಯೋಚಿಸಬೇಕು. ಮತ್ತೆ ಈ ವಿಡಿಯೋ ಮೂಲಕ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ಹೇಳ್ತಾ ಇದ್ದಾರೆ. ನಾವು ತಪ್ಪುಗಳು ಮಾಡ್ತಾ ಇರ್ತೀವಿ, ಆದರೆ ಆ ತಪ್ಪುಗಳನ್ನ ಹೆಚ್ಚಾಗಿ ಮಾಡ್ಕೊಳ್ಳೋದು ಬೇಡ. ನಾವು ಎಲ್ಲಿ ತಪ್ಪು ಮಾಡ್ತಾ ಇದೀವೋ ಅದನ್ನ ಸರಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ದೇವರು ಯಾವಾಗಲೂ ನಮ್ಮ ಜೊತೆನೇ ಇರ್ತಾರೆ. ನಾವು ಮಾಡೋ ಕೆಲಸಗಳು ನೋಡ್ತಾ ಇರ್ತಾರೆ. ನಾವು ಮಾಡೋ ಕೆಲಸಗಳ ಮೇಲೇ ಡಿಪೆಂಡ್ ಆಗತ್ತೆ ನಾವು ಯಾವ ಥರ ಕಷ್ಟಗಳು ಅನುಭವಿಸ್ತಾ ಇದ್ದೀವಿ ಅನ್ನೋದು. ಮತ್ತು ಇವತ್ತು ಒಂದು ಶ್ಲೋಕವನ್ನು ತಿಳ್ಕೊಳ್ಳೋಣ. ಆ ಶ್ಲೋಕದ ಮೂಲಕ ನಿಮ್ಮ ಜೀವನದಲ್ಲಿ ಬರ್ತಾ ಇರೋ ಕಷ್ಟಗಳಿಗೆ ಸ್ವಲ್ಪ ರಿಲ್ಯಾಕ್ಸ್ ತಗೊಳ್ಳೋಕ್ಕೆ ಈ ಶ್ಲೋಕ ನಮಗೆ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಸಾಯಿಯಪ್ಪ ನಾಮಸ್ಮರಣೆ ಮಾಡೋರೆಲ್ಲರೂ ಕೂಡ ಬೆಳಿಗ್ಗೆ ಎದ್ದಿದ ತಕ್ಷಣ ಈ ಶ್ಲೋಕವನ್ನು ಒಮ್ಮೆ ಹೇಳ್ಕೊಳ್ಳಿ, ಅಥವಾ ನಿಮಗೆ ಟೈಮ್ ಸಿಕ್ಕಿದ್ರೆ 9 ಬಾರಿ, 11 ಬಾರಿ ಅಥವಾ 21 ಬಾರಿ ಅಥವಾ 108 ಬಾರಿ ಕುತ್ಕೊಂಡು ಜಪಿಸಬಹುದು. ಓಂ ಶ್ರೀ ಸಾಯಿ ಪರಬ್ರಾಹ್ಮಣ ನಮಃ.
ಓಂ ಶ್ರೀ ಸಾಯಿ ಪರಬ್ರಾಹ್ಮಣ ನಮಃ. ಈ ಶ್ಲೋಕವನ್ನು ನೀವು ಮನಸ್ಫೂರ್ತಿವಾಗಿ ಇಷ್ಟವಾಗಿ ಸಾಯಿ ಮೇಲೆ ನಂಬಿಕೆಯಿಂದ ಕುತ್ಕೊಂಡು ಜಪ ಮಾಡಿ. ಖಂಡಿತ ನಿಮಗೆ ತುಂಬ ರಿಲ್ಯಾಕ್ಸ್ ಸಿಗುತ್ತೆ. ನಿಮ್ಮ ಮನಸ್ಸಿನಲ್ಲಿರೋ ನೋವನ್ನು ನೀವು ಮರ್ತೋಗ್ತೀರಾ, ಆ ಥರ ಫೀಲಿಂಗ್ ನಿಮಗೆ ಬರುತ್ತೆ. ಸಾಯಿಯಪ್ಪ ಪಕ್ಕದಲ್ಲೇ ಕೂತಿದ್ದಾರೆ ಅನ್ನೋ ಫೀಲಿಂಗ್ ಬರುತ್ತೆ. ಸಾಯಿಯಪ್ಪ ನಮಗೆ ಏನೋ ಹೇಳ್ತಾ ಇದ್ದಾರೆ ಕೂತ್ಕೊಂಡು ಅನ್ನೋ ಫೀಲಿಂಗ್ ಬರುತ್ತೆ. ಖಂಡಿತ ನೀವು ಸಾಯಿಯಪ್ಪನ ಚಿತ್ರಪಟನ, ಅಂದರೆ ಸಾಯಿಯಪ್ಪ ನಿಮ್ಮ ಮುಂದೆ ಕೂತಿದ್ದಾರೆ ಅನ್ನೋ ಥರ ನೀವು ಫೀಲ್ ಮಾಡಿಕೊಂಡು ಈಸ್ಟ್ ಫೇಸ್ಗೆ ಕೂತ್ಕೊಂಡು ಈ ಶ್ಲೋಕವನ್ನು ಹೇಳ್ಕೊಳ್ಳಿ. ನಿಮ್ಮ ಜೀವನ ಚೆನ್ನಾಗಿರಬೇಕು ಅಂತ ನಾನು ಕೂಡ ಸಾಯಿಯಪ್ಪಗೆ ಮನಸ್ಫೂರ್ತಿಯಾಗಿ ಬೇಡ್ಕೊತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಸರ್ವಂ ಶ್ರೀ ಸಾಯಿನಾಥಾರ್ಪಣಮಸ್ತು.